ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿರೇಮಠ ಸಂಸ್ಥಾನ ಭಾಲ್ಕಿ ವಚನ ಜಾತ್ರೆ ಎರಡು ಸಾವಿರ ಇಪ್ಪತ್ತೈದು. ಪೂಜ್ಯ ಶ್ರೀ ಮಗಚ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವ ನಿಮಿತ್ತ ಶರಣರು ಕಂಡ ಬಸವಣ್ಣ ಪ್ರವಚನ. ಪ್ರವಚನಕಾರರು ಪೂಜ್ಯ ಶ್ರೀ ಸಿದ್ದಬಸವದೇವರು, ಉತ್ತರಾಧಿಕಾರಿಗಳು, ಶ್ರೀ ಜಗದ್ಗುರು ಶೂನ್ಯ ಸಂಪಾದನಾ ಹುಣಸಿಕೊಳ್ಳಮಠ ಹುಣಸಿಕೊಳ್ಳಮಠ ಯಮಕನಮರಡಿ, ಬೆಳಗಾವಿ. ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಸಾಯಂಕಾಲ ಆರರಿಂದ ಏಳು ಮೂವತ್ತರವರೆಗೆ. ಸ್ಥಳ ಶ್ರೀ ಚನ್ನಬಸವಾಶ್ರಮ, ಗಂಜ್, ಭಾಲ್ಕಿ. ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಪ್ರವಚನ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಶರಣೆ ಶಶಿಕಲಾ ಅಶೋಕ್ ವಾಲೆ, ಅಧ್ಯಕ್ಷರು, ಪ್ರವಚನ ಸೇವಾ ಸಮಿತಿ, ಭಾಲ್ಕಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿರೇಮಠ ಸಂಸ್ಥಾನ ಭಾಲ್ಕಿ ವಚನ ಜಾತ್ರೆ ಎರಡು ಸಾವಿರ ಇಪ್ಪತ್ತೈದು. ಪೂಜ್ಯ ಶ್ರೀ ಮಘಚ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವ ನಿಮಿತ್ತ ಪೂಜ್ಯ ಶ್ರೀ ಮಘಚ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ದಿವ್ಯ ಮಾರ್ಗದರ್ಶನದಲ್ಲಿ ಸಾಮೂಹಿಕ ವಚನ ಪಾರಾಯಣ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಬೆಳಗ್ಗೆ ಆರರಿಂದ ಏಳರವರೆಗೆ. ಸ್ಥಳ ಶ್ರೀ ಚನ್ನಬಸವಾಶ್ರಮ, ಗಂಜ್, ಭಾಲ್ಕಿ. ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ವಚನ ಪಾರಾಯಣ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಶರಣೆ ರೇಖಾ ಶಿವರಾಜ್ ಜ್ಯೋತಪ್ಪ ಮಹಾಜನ್, ಅಧ್ಯಕ್ಷರು, ಸಾಮೂಹಿಕ ವಚನ ಪಾರಾಯಣ ಸೇವಾ ಸಮಿತಿ, ಭಾಲ್ಕಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿರೇಮಠ ಸಂಸ್ಥಾನ ಭಾಲ್ಕಿ ವಚನ ಜಾತ್ರೆ ಎರಡು ಸಾವಿರ ಇಪ್ಪತ್ತೈದು. ಪೂಜ್ಯ ಶ್ರೀ ಮಘಚ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವ ದಿನಾಂಕ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೈದರವರೆಗೆ. ಸ್ಥಳ ಶ್ರೀ ಚನ್ನಬಸವಾಶ್ರಮ, ಗಂಜ್, ಭಾಲ್ಕಿ, ಜಿಲ್ಲಾ ಬೀದರ್. ಆತ್ಮೀಯ ಶರಣ ಬಂಧುಗಳೇ, ಬಸವಾದಿ ಶರಣರ ವಚನವೆಂದರೆ ಸತ್ಯದ ನುಡಿ, ಸದಾಚಾರದ ನಡೆ, ಅನುಭಾವದ ಸೆಲೆ.
ಉತ್ತಮ ಮನುಷ್ಯರ ಉತ್ತಮ ಸಮಾಜ ಕಟ್ಟುವ ಸಂವಿಧಾನ, ಎಲ್ಲ ಕಾಯಕ ಜೀವಿಗಳ ಜೀವನಾನುಭವದ ಮೊತ್ತ, ಸಾಮಾಜಿಕ ಸಾಮರಸ್ಯದ ಧರ್ಮ ನಿರಪೇಕ್ಷೆಯ ಪ್ರತೀಕ. ವಚನ ಕೇವಲ ಸಾಹಿತ್ಯವಲ್ಲ, ಅದು ಒಂದು ಚಳುವಳಿ. ಆದ್ದರಿಂದ ವಚನ ಜಾತ್ರೆ ಅಂದರೆ ಅದು ಬಸವ ತತ್ವದ ಜಾತ್ರೆ, ಕನ್ನಡ ನಾಡು ನುಡಿಯ ಜಾತ್ರೆ, ಎಲ್ಲ ಕಾಯಕ ಜೀವಿಗಳ ಜಾತ್ರೆ, ಮಾನವೀಯ ಅಂತಃಕರಣದ ಮಾನವ ಹಕ್ಕುಗಳ ಜಾತ್ರೆ, ಜನಮಾನಸದ ಉಲ್ಲಾಸದ ಅರಿವಿನ ಜಾತ್ರೆ, ಶಾಂತಿ ಸಮಾಧಾನ ಸದ್ಭಕ್ತಿಯ ಜಾತ್ರೆ, ಮಾನವ ಕುಲದ ವಿಕಾಸದ ಜಾತ್ರೆ. ಎರಡು ಸಾವಿರ ಹದಿಮೂರರಿಂದ ಇದನ್ನು ಆಚರಿಸಿಕೊಂಡು ಬರಲಾಗುತ್ತದೆ. ಈ ಸಂಭ್ರಮವನ್ನು ನಾವು ವಚನ ಪಾರಾಯಣ, ಅಧ್ಯಯನ, ಚಿಂತನದ ಜೊತೆಗೆ ಅನುಷ್ಠಾನದ ಮೂಲಕ ಆಚರಿಸುವ ಸಂಕಲ್ಪ ಮಾಡೋಣ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಸವಾದಿ ಶರಣರ ವಚನ ಜೀವನ ಬದುಕಿದ ಶತಾಯುಷಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ, ಕಾಯಕ ಪರಿಣಾಮಿ, ನೂತನ ಅನುಭವ ಮಂಟಪದ ಶಿಲ್ಪಿಯಾದ ಪೂಜ್ಯ ಶ್ರೀ ಮ ಘ ಚ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತದೆ. ಪೂಜ್ಯರ ಸ್ಮರಣೋತ್ಸವ ನಿಮಿತ್ತ ಪೂಜ್ಯ ಶ್ರೀ ನಾಡೋಜ ಮ ಘ ಚ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಪೂಜ್ಯ ಶ್ರೀ ಮ ಘ ಚ ಗುರುಬಸವ ಪಟ್ಟದೇವರ ದಿವ್ಯ ಸಾನ್ನಿಧ್ಯದಲ್ಲಿ ವಿವಿಧ ರಚನಾತ್ಮಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಪ್ರವಚನ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಸಾಯಂಕಾಲ ಆರು ಗಂಟೆಗೆ. ಪ್ರವಚನಕಾರರು ಪೂಜ್ಯ ಶ್ರೀ ಸಿದ್ದಬಸವ ದೇವರು, ಶ್ರೀ ಜಗದ್ಗುರು ಶೂನ್ಯ ಸಂಪಾದನಾ ಮಠ, ಹುಣಸಿಕೊಳ್ಳ ಮಠ, ಯಮಕನಮರಡಿ. ಸಾಮೂಹಿಕ ವಚನ ಪಾರಾಯಣ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಬೆಳಗ್ಗೆ ಆರು ಗಂಟೆಗೆ. ವಿಶೇಷ ಅನುಭವಗೋಷ್ಠಿ ದಿನಾಂಕ ಇಪ್ಪತ್ತು ಮತ್ತು ಇಪ್ಪತ್ತೊಂದು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೈದು ಸಂಜೆ ಸಾಯಂಕಾಲ ಏಳು ಗಂಟೆಗೆ. ವಚನ ಜಾತ್ರೆ ಪೂಜ್ಯರ ಸ್ಮರಣೋತ್ಸವ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಉದ್ಘಾಟನೆ, ಮಧ್ಯಾಹ್ನ ಎರಡು ಗಂಟೆಗೆ ಪ್ರಶಸ್ತಿ ಪ್ರದಾನ, ಸಾಯಂಕಾಲ ಐದು ಗಂಟೆಗೆ ಸಮಾರೋಪ, ರಾತ್ರಿ ಎಂಟು ಗಂಟೆಗೆ ನಾಟಕ ಪ್ರದರ್ಶನ. ಸ್ವಾಗತ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು. ವಚನ ಜಾತ್ರೆ ಎರಡು ಸಾವಿರ ಇಪ್ಪತ್ತೈದು ಪರಮ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿರೇಮಠ ಸಂಸ್ಥಾನ ಭಾಲ್ಕಿ ವಚನ ಜಾತ್ರೆ ಎರಡು ಸಾವಿರ ಇಪ್ಪತ್ತೈದು ಪೂಜ್ಯ ಶ್ರೀ ಮಗಚ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವ ನಿಮಿತ್ತ ಶರಣರು ಕಂಡ ಬಸವಣ್ಣ ಪ್ರವಚನ. ಪ್ರವಚನಕಾರರು ಪೂಜ್ಯ ಶ್ರೀ ಸಿದ್ದಬಸವ ದೇವರು, ಉತ್ತರಾಧಿಕಾರಿಗಳು ಶ್ರೀ ಜಗದ್ಗುರು ಶೂನ್ಯ ಸಂಪಾದನಾ ಹುಣಸಿಕೊಳ್ಳಮಠ, ಯಮಕನಮರಡಿ, ಬೆಳಗಾವಿ. ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಸಾಯಂಕಾಲ ಆರರಿಂದ ಏಳು ಮೂವತ್ತರವರೆಗೆ. ಸ್ಥಳ ಶ್ರೀ ಚನ್ನಬಸವಾಶ್ರಮ, ಗಂಜ್ ಭಾಲ್ಕಿ. ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಪ್ರವಚನ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ದಯವಿಟ್ಟು ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಶರಣೂ ಬನ್ನಿ. ಶರಣೆ ಶಶಿಕಲಾ ಅಶೋಕ್ ವಾಲೆ, ಅಧ್ಯಕ್ಷರು, ಪ್ರವಚನ ಸೇವಾ ಸಮಿತಿ, ಭಾಲ್ಕಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿರೇಮಠ ಸಂಸ್ಥಾನ ಭಾಲ್ಕಿ ವಚನ ಜಾತ್ರೆ ಎರಡು ಸಾವಿರ ಇಪ್ಪತ್ತೈದು ಪೂಜ್ಯ ಶ್ರೀ ಮಘಚ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವ ನಿಮಿತ್ತ ಪೂಜ್ಯ ಶ್ರೀ ಮಘಚ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ದಿವ್ಯ ಮಾರ್ಗದರ್ಶನದಲ್ಲಿ ಸಾಮೂಹಿಕ ವಚನ ಪಾರಾಯಣ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಬೆಳಗ್ಗೆ ಆರರಿಂದ ಏಳು ಗಂಟೆಯವರೆಗೆ. ಸ್ಥಳ ಶ್ರೀ ಚನ್ನಬಸವಾಶ್ರಮ, ಗಂಜ್ ಭಾಲ್ಕಿ. ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ವಚನ ಪಾರಾಯಣ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ದಯವಿಟ್ಟು ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಶರಣೂ ಬನ್ನಿ. ಶರಣೆ ರೇಖಾ ಶಿವರಾಜ್ ಜ್ಯೋತಪ್ಪ ಮಹಾಜನ್, ಅಧ್ಯಕ್ಷರು, ಸಾಮೂಹಿಕ ವಚನ ಪಾರಾಯಣ ಸೇವಾ ಸಮಿತಿ, ಭಾಲ್ಕಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿರೇಮಠ ಸಂಸ್ಥಾನ ಭಾಲ್ಕಿ, ಶರಣು ಬನ್ನಿ. ವಚನ ಜಾತ್ರೆ ಎರಡು ಸಾವಿರ ಇಪ್ಪತ್ತೈದು, ಪೂಜ್ಯ ಶ್ರೀ ಮಘಚ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವ ದಿನಾಂಕ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೈದರವರೆಗೆ. ಸ್ಥಳ ಶ್ರೀ ಚನ್ನಬಸವಾಶ್ರಮ, ಗಂಜ್ ಭಾಲ್ಕಿ, ಜಿಲ್ಲಾ ಬೀದರ್. ಆತ್ಮೀಯ ಶರಣ ಬಂಧುಗಳೇ, ಬಸವಾದಿ ಶರಣರ ವಚನವೆಂದರೆ ಸತ್ಯದ ನುಡಿ, ಸದಾಚಾರದ ನಡೆ, ಅನುಭಾವದ ಸೆಲೆ, ಉತ್ತಮ ಮನುಷ್ಯರ ಉತ್ತಮ ಸಮಾಜ ಕಟ್ಟುವ ಸಂವಿಧಾನ, ಎಲ್ಲ ಕಾಯಕ ಜೀವಿಗಳ ಜೀವನಾನುಭವದ ಮೊತ್ತ, ಸಾಮಾಜಿಕ ಸಾಮರಸ್ಯದ ಧರ್ಮ ನಿರಪೇಕ್ಷೆಯ ಪ್ರತೀಕ. ವಚನ ಕೇವಲ ಸಾಹಿತ್ಯವಲ್ಲ, ಅದು ಒಂದು ಚಳುವಳಿ. ಆದ್ದರಿಂದ ವಚನ ಜಾತ್ರೆ ಅಂದರೆ ಅದು ಬಸವ ತತ್ವದ ಜಾತ್ರೆ, ಕನ್ನಡ ನಾಡು ನುಡಿಯ ಜಾತ್ರೆ, ಎಲ್ಲ ಕಾಯಕ ಜೀವಿಗಳ ಜಾತ್ರೆ, ಮಾನವೀಯ ಅಂತಃಕರಣದ ಮಾನವ ಹಕ್ಕುಗಳ ಜಾತ್ರೆ, ಜನಮಾನಸದ ಉಲ್ಲಾಸದ ಅರಿವಿನ ಜಾತ್ರೆ, ಶಾಂತಿ ಸಮಾಧಾನ ಸದ್ಭಕ್ತಿಯ ಜಾತ್ರೆ, ಮಾನವ ಕುಲದ ವಿಕಾಸದ ಜಾತ್ರೆ. ಎರಡು ಸಾವಿರ ಹದಿಮೂರರಿಂದ ಇದನ್ನು ಆಚರಿಸಿಕೊಂಡು ಬರಲಾಗುತ್ತದೆ. ಈ ಸಂಭ್ರಮವನ್ನು ನಾವು ವಚನಗಳ ಪಾರಾಯಣ, ವಚನ ಅಧ್ಯಯನ, ವಚನ ಚಿಂತನದ ಜೊತೆಗೆ ಅನುಷ್ಠಾನದ ಮೂಲಕ ಆಚರಿಸುವ ಸಂಕಲ್ಪ ಮಾಡೋಣ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಸವಾದಿ ಶರಣರ ವಚನ ಜೀವನ ಬದುಕಿದ ಶತಾಯುಷಿ, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ, ಕಾಯಕ ಪರಿಣಾಮಿ, ನೂತನ ಅನುಭವ ಮಂಟಪದ ಶಿಲ್ಪಿಯಾದ ಪೂಜ್ಯ ಶ್ರೀ ಮಘಚ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತದೆ. ಪೂಜ್ಯರ ಸ್ಮರಣೋತ್ಸವದ ನಿಮಿತ್ತ ಪೂಜ್ಯ ಶ್ರೀ ನಾಡೋಜ ಮಗಚ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಪೂಜ್ಯ ಶ್ರೀ ಮಗಚ ಗುರುಬಸವ ಪಟ್ಟದೇವರ ದಿವ್ಯ ಸಾನ್ನಿಧ್ಯದಲ್ಲಿ ವಿವಿಧ ರಚನಾತ್ಮಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಪ್ರವಚನ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಸಾಯಂಕಾಲ ಆರು ಗಂಟೆಗೆ ಪ್ರವಚನಕಾರರು ಪೂಜ್ಯ ಶ್ರೀ ಸಿದ್ದಬಸವ ದೇವರು, ಶ್ರೀ ಜಗದ್ಗುರು ಶೂನ್ಯ ಸಂಪಾದನಾ ಹುಣಸಿಕೊಳ್ಳಮಠ, ಯಮಕನಮರಡಿ. ಸಾಮೂಹಿಕ ವಚನ ಪಾರಾಯಣ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಬೆಳಗ್ಗೆ ಆರು ಗಂಟೆಗೆ. ವಿಶೇಷ ಅನುಭವಗೋಷ್ಠಿ ದಿನಾಂಕ ಇಪ್ಪತ್ತು ಮತ್ತು ಇಪ್ಪತ್ತೊಂದು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೈದು ಸಂಜೆ ಸಾಯಂಕಾಲ ಏಳು ಗಂಟೆಗೆ. ವಚನ ಜಾತ್ರೆ ಪೂಜ್ಯರ ಸ್ಮರಣೋತ್ಸವ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಉದ್ಘಾಟನೆ, ಮಧ್ಯಾಹ್ನ ಎರಡು ಗಂಟೆಗೆ ಪ್ರಶಸ್ತಿ ಪ್ರದಾನ, ಸಾಯಂಕಾಲ ಐದು ಗಂಟೆಗೆ ಸಮಾರೋಪ, ರಾತ್ರಿ ಎಂಟು ಗಂಟೆಗೆ ನಾಟಕ ಪ್ರದರ್ಶನ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿರೇಮಠ ಸಂಸ್ಥಾನ ಭಾಲ್ಕಿ. ವಚನ ಜಾತ್ರೆ ಎರಡು ಸಾವಿರ ಇಪ್ಪತ್ತೈದು ಪೂಜ್ಯ ಶ್ರೀ ಮಘ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೆಯ ಸ್ಮರಣೋತ್ಸವ ನಿಮಿತ್ತ ಶರಣರು ಕಂಡ ಬಸವಣ್ಣ ಪ್ರವಚನ. ಪ್ರವಚನಕಾರರು ಪೂಜ್ಯ ಶ್ರೀ ಸಿದ್ದಬಸವ ದೇವರು, ಉತ್ತರಾಧಿಕಾರಿಗಳು ಶ್ರೀ ಜಗದ್ಗುರು ಶೂನ್ಯ ಸಂಪಾದನಾ ಹುಣಸಿಕೊಳ್ಳಮಠ, ಹುಣಸಿಕೊಳ್ಳಮಠ, ಯಮಕನಮರಡಿ, ಬೆಳಗಾವಿ. ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಸಾಯಂಕಾಲ ಆರರಿಂದ ಏಳು ಮೂವತ್ತರವರೆಗೆ. ಸ್ಥಳ ಶ್ರೀ ಚನ್ನಬಸವಾಶ್ರಮ, ಗಂಜ್, ಭಾಲ್ಕಿ. ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಪ್ರವಚನ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಶರಣೆ ಶಶಿಕಲಾ ಅಶೋಕ್ ವಾಲೆ, ಅಧ್ಯಕ್ಷರು, ಪ್ರವಚನ ಸೇವಾ ಸಮಿತಿ, ಭಾಲ್ಕಿ. ಹಿರೇಮಠ ಸಂಸ್ಥಾನ ಭಾಲ್ಕಿ. ವಚನ ಜಾತ್ರೆ ಎರಡು ಸಾವಿರ ಇಪ್ಪತ್ತೈದು ಪೂಜ್ಯ ಶ್ರೀ ಮಘ ಚ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಇಪ್ಪತ್ತಾರನೇ ಸ್ಮರಣೋತ್ಸವ ನಿಮಿತ್ತ ಪೂಜ್ಯ ಶ್ರೀ ಮಘ ಚ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ದಿವ್ಯ ಮಾರ್ಗದರ್ಶನದಲ್ಲಿ ಸಾಮೂಹಿಕ ವಚನ ಪಾರಾಯಣ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಬೆಳಗ್ಗೆ ಆರರಿಂದ ಏಳರವರೆಗೆ. ಸ್ಥಳ ಶ್ರೀ ಚನ್ನಬಸವಾಶ್ರಮ, ಗಂಜ್, ಭಾಲ್ಕಿ. ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ವಚನ ಪಾರಾಯಣ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಶರಣೆ ರೇಖಾ ಶಿವರಾಜ್ ಜ್ಯೋತಪ್ಪ ಮಹಾಜನ್, ಅಧ್ಯಕ್ಷರು, ಸಾಮೂಹಿಕ ವಚನ ಪಾರಾಯಣ ಸೇವಾ ಸಮಿತಿ, ಭಾಲ್ಕಿ.
ದಿನಾಂಕ ಇಪ್ಪತ್ತು, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತೈದರವರೆಗೆ ಶ್ರೀ ಚನ್ನಬಸವಾಶ್ರಮ, ಗಂಜ್, ಭಾಲ್ಕಿ. ಪ್ರವಚನ ಹತ್ತು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಸಾಯಂಕಾಲ ಆರು ಗಂಟೆಗೆ. ಪ್ರವಚನಕಾರರು ಪೂಜ್ಯ ಶ್ರೀ ಸಿದ್ದಬಸವ ದೇವರು, ಯಮಕನಮರಡಿ. ಸಾಮೂಹಿಕ ವಚನ ಪಾರಾಯಣ ಹದಿನೈದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಪ್ರತಿದಿನ ಬೆಳಗ್ಗೆ.